ಪವಿತ್ರ ಪಾದಗಳಿಗೆ ವಂದಿಸಿಕೊಂಡಿದ್ದೇನೆ. ಮಿತ್ರರೊಡನೆ ರಾಜಾಂಗಣದಲ್ಲಿ ಆಟವಾಡುತ್ತಿರುವಂತಹ ಸಂದರ್ಭದಲ್ಲಿ ದೀರ್ಘ ಧ್ವನಿಯಿಂದ ಮಗನೇ ಮಹಿಷ ಬಾ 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 ಎಂಬ ದೀರ್ಘ ಧ್ವನಿ ಕೇಳಿ ಬಂತು. ಆ ಕರೆಯನ್ನೇ ಆಲಿಸಿ ಓಡೋಡಿಕೊಂಡು ಬಂದು ನೋಡಿದರೆ ಎಂದಿನಂತೆ ಇಂದು ನಿನ್ನ ಮುಖ ಗೋಚರವಾಗುವುದಿಲ್ಲ, ಹಣೆಯಲ್ಲಿ ತಿಲಕ ಕಾಣುವುದಿಲ್ಲ, ಕೈ ನಾಗವನ್ನು ಏರಿದಂತಹ ನನ್ನ ತಂದೆ ನಾಗವನ್ನು ವಶಪಡಿಸುತ್ತೇನೆಂಬುದಾಗಿ ಧೈರ್ಯದ ಮಾತನ್ನು ಹೇಳಿ ಹೋದವರು. ಆದರೆ ಶಾಶ್ವತವಾದಂತಹ ಪೀಠ ನಮ್ಮ ಪಾಲಿಗೆ ಒದಗಲಿಲ್ಲ. ಆ ನನ್ನ ತಂದೆಯ ಮರಣಕ್ಕೆ ಕಾರಣ ಯಾರು?
ಯಕ್ಷ ಮಗನೇ, ಯಕ್ಷ.
ಅಮ್ಮ, ನನ್ನ ತಂದೆಯನ್ನು ಕೊಂದವ ಯಾರು?
ಆ ಯಕ್ಷ ಮಗನೇ.
ಯಕ್ಷ! ಯಕ್ಷ ನನ್ನ ಪಾಲಿಗೆ ನಿರ್ಲಕ್ಷ್ಯ. ತ್ರೈ ಲಕ್ಷ ಬಂದರೂ ಲೆಕ್ಕಿಸಲಾರೆ, ಕಳುಹಿಸಿಕೊಡು.
ಕಂದ ಬಾಯಿ.
ಅಮ್ಮ,
ತನಯನಾಡಿದ ನುಡಿಗೆ ಮಾಲಿನಿ
ಮಗನೇ.
ತನಯನಾಡಿದ ನುಡಿಗೆ ಮನದಿ ಹರುಷವನಾಂತು ನುಡಿದಳು ಮಗನೇ.
ಮಗನೇ.
ಮನದಿ ಹರುಷವನಾಂತು ನುಡಿದಳು. ಅನಿಮಿಷರನ ಗೆಲಬಹುದು ಸಮರದಿ ನಿನಗೆ ಘನವಲ್ಲ.
ಹೇಗಮ್ಮ?
ಅನಿಮಿಷರ ಗೆಲಬಹುದು ಸಮರದಿ ನಿನಗೆ ಘನವಲ್ಲ ತನಯ.
ಮಹಿಷ.
ವನಜನಾಭನು ಪರ್ವಕೃತ ಗತಿಯೇ ಅನವರತ ಸುಮನಸರ ಪಕ್ಷದಿ
ಹೌದು.
ನಿನಗೆ ಬೇಳುವೆ ಮುಂದು,
ಎಂದು
ನಿನಗೆ ಬೇಳುವೆ ನೊಂದು.
ನಮ್ಮವನ ನಿನ್ನನ್ನೇ ನೋಡ್ತಿದ್ದಾನೆ.
ಬಿಡು ಕಂದ. ಇಲ್ಲ, ನೀ ಇಲ್ಲಿ ಬಾ ಕಂದ.
ಇಲ್ಲೇ
ಯಾರು ನೀನು?
ನಮ್ಮವ
ಸಜ್ಜನರು.
ಇವನ ಅಲ್ಲ ಹಾ.
ಇಲ್ಲ, ಇಲ್ಲಿ ಬಾ ಕಂದ.
ಬರ್ಬೇಕ ತಾಯಿ.
ಅಲ್ಲ, ಅವಸರ ಪಡಬೇಡ. ಅವಸರವೇ ಅನಾಹುತಕ್ಕೆ ಕಾರಣವಾಗುತ್ತದೆ.
ಆದಿತು.
ವೀರವಾಣಿಯನ್ನು ಕೇಳಿದಂತಹ ನಿನ್ನ ತಾಯಿಗೆ ಸಂತೋಷವಾಯಿತು.
ಆ.
ಆದರೆ ದೇವತೆಗಳನ್ನು ಸದೆಬಡಿಯುವುದು ನಿನಗೆ ಘನವೇ ಅಲ್ಲ.
ಹ್ಮ್. ಆ. ಆ, ಆ.
ಆದರೆ ನಿನ್ನಿಂದ ಸೋತು ಹೋದಂತಹ ದೇವತೆಗಳು ನೇರವಾಗಿ ವೈಕುಂಠವನ್ನು ಸೇರಿಕೊಳ್ಳುತ್ತಾರೆ.
ಆ. ದೇವತೆಗಳು ಯಾಕಮ್ಮ?
ಆ ನಾರಾಯಣ ಇದ್ದಾನೆ, ಸದಾ ಕಪಟವನ್ನು ಮಾಡುತ್ತಾ ಬಂದವನು.
ಆ. ಆ.
ಅವರ ಪಕ್ಷಪಾತಿಯನ್ನು ವಹಿಸಿ ಕಪಟವನ್ನು ಮಾಡಿದರೆ ಅದನ್ನು ನಾವು ಜಯಿಸಬೇಕು.
ಆ. ಆ. ಆ, ಆ.
ಅದನ್ನು ಜಯಿಸಬೇಕಿದ್ರೆ ನಿನ್ನ ಈ ಶೌರ್ಯದ ಬಲವೊಂದಿದ್ದರೆ ಸಾಕಾಗುವುದಿಲ್ಲ, ದೈವ ಬಲ ಬೇಕು.
ಆ. ಮತ್ತೆ ತಾಯೇ? ಅಮ್ಮ, ನಿನ್ನ ಇಚ್ಛೆಯಂತೆ ನಡೆಯುತ್ತೇನೆ.
ಹಾ.
ಯಾವುದೇ ಒಂದು ಕಾರ್ಯದಲ್ಲಿ ಮುಂದಾಗುವಂತಹ ವೇಳೆಯಲ್ಲಿ ಮೊದಲಾಗಿ ನಿನ್ನ ಆಶೀರ್ವಾದ ಅಗತ್ಯವಾಗಿದೆ.
ಹಾ.
ಆ ನಿನ್ನ ಆಶೀರ್ವಾದ ಇದ್ದರೆ ಎಂತಹ ಜಯವನ್ನು ಗಳಿಸಿಯೂ ನಾನು ಬರುತ್ತೇನೆಂಬ ಆತ್ಮವಿಶ್ವಾಸ ನನ್ನಲ್ಲಿ ಉಂಟು.
ಹಾ. ಆದಿತು ಕಂದ, ನಿನ್ನ ಅಂಗರಕ್ಷಣೆಗಾಗಿ ಈ ಕತ್ತಿ.
ಸಂತೋಷಗೊಂಡೆ, ಆಶೀರ್ವದಿಸುತ್ತಾಯಿ.
ಹೋಗಿ ಬಾ ಕಂದ, ಶುಭವಾಗಲಿ.
ಮಾತೆಗೆ ಮಣಿದು ವಿಖ್ಯಾತ ಬಗಿಷದು. ವಿಧಾತದ ತಪಗೈವೇನು ಆತ ತೂಕ್ಷಣ ಹೊರಟೈತಂದು ಪುಷ್ಕರ ಕ್ಷೇತ್ರವ ಹೋಗುತ್ತಲೇ ಬಳಿಕ ಮಾತೆಗೆ ಮಣಿದು.
ಗಿಡಕಣ್ಣನ ಗುಹೆಗಳೆಲ್ಲ ಎಳೆಯುವ ಹಾಗಾಯಿತು. ಇದಕ್ಕೆಲ್ಲ ಕಾರಣ ನಮಗೊಬ್ಬ ಸಮರ್ಥ ನಾಯಕನಿಲ್ಲಲ್ಲ.
ಕೇಳಿ ಬಂತಲ್ಲ ಒಂದು ಸುದ್ದಿ.
ಏನು?
ಶೋಣಿತಾಪುರದಲ್ಲಿ ಮಾಲಿನಿಯ ಮಗನಾಗಿ ಮಹಿಷ ಹುಟ್ಟಿಕೊಂಡಿದ್ದಾನಂತೆ.
ಹೌದೇ?
ಹುಟ್ಟಿದ್ದು ಮಾತ್ರವಲ್ಲ, ಆತನನ್ನು ಭಜನೆಯ ಮೂಲಕ ಮೆಚ್ಚಿಸಿಕೊಂಡು ಈ ಕಾಲಕ್ಕೆ ಅಜೇಯನಾಗಿ ಮೆರೆಯುತ್ತಿದ್ದಾನಂತೆ.
ಮತ್ತೆ? ಹೌದೇ? ಹಾಗಿದ್ರೆ ನಾವೆಲ್ಲ ಅವನ ಪಕ್ಷವನ್ನು ಸೇರುವ.
ನಡೆಯುವ.
ಯಾರೂ ಭಯವನ್ನು ಪಡುವಂತಹ ಅವಶ್ಯಕತೆ ಇಲ್ಲ. ಯಾರು ನೀವು? ಎಲ್ಲಿಂದ ಬಂದವರು? ಏನು ಉದ್ದೇಶ ಹೇಳಿ.
ಅಯ್ಯೋ ಅಯ್ಯೋ!
ಲಾಲಿ ಪೂದಾದರೆ ಮಾಲಿನಿ ಕುಮಾರ.
ಕುಮಾರ.
ಆ ಆ, ಆ, ಆ.
ಹೌದಾ, ಸರಿ.
ಬಂದಂತಹ ಕಾರ್ಯ.
ಅನೇಕ ವಿಧ ದೇವತೆಗಳು ಬರಲಿ. ಹೇಳಿದಿರಾ? ಅವನನ್ನು ಎದುರಿಸಬೇಕು, ಅಧಿಕಾರವನ್ನು ಉಳಿಸಿಕೊಳ್ಳಬೇಕು. ಹಾಗಾಗಿ ಆಯುಧವನ್ನು ಹಿಡಿದುಕೊಳ್ಳಿ, ವಾಹನ ಏರಿ ಮುಂದಾಗೋಣ.
ಎಲ್ಲ ಬಳಿದ ಗರ್ವ ಎನ್ನಲ್ಲಿ ತೋರಿ.
ಸುರಮಯ ಭವನಿರಿದು ಗಜಬೇರಿ ತೊಲಗಿದಿ ನಾಗವನು ಪರವಲ್ಲ ನಾಗವ ಜನ ಕೊಪ್ಪಿಸಿದರೆ ಕರುಣಾದಿ ರಕ್ಷಿವೆನು.
ಸುರಪ ಎಂಬವನೇ ನೀನೇ?
ನಾನೇ ನಾನೇ.
ನನ್ನ ತಂದೆಯನ್ನು ಕೊಂದ ಸೇಡನ್ನು ತೀರಿಸುವುದಕ್ಕಾಗಿ ಸ್ವರ್ಗದ ಪೀಠವನ್ನು ಬಯಸಿ ಬಂದವ ಮಹಿಷ.
ಓಹೋ. ಮಹಿಷ ಅಂದ್ರೆ ನೀನಲ್ವ?
ನಿಜ.
ಎಲ್ಲವೋ ಮಹಿಷನೇ.
ನಕ್ಷತ್ರ ಚಂದ್ರೋದಯ ಹರಿತಿಮಿರ ಮಾರ್ತಾಂಡ ಭೂರಿ ಪರಾಕ್ರಮದ ಪಿಂಡ ಐದು ಗಜ ಕೇಸರಿ ಚಾರು ಚತುರ್ದಶ ಭುವನದಲ್ಲನು ಸೋನಿತಾಪುರ ಸಾಮ್ರಾಟ ಮಹಿಷಾಸುರ ಮಹಾಪ್ರಭುವಿಗೆ ಜಯವಾಗಲಿ, ಶುಭ
ಜಯವಾಗಲಿ, ಶುಭವಾಗಲಿ.
ಮತ್ತೊಮ್ಮೆ ಜಯಘೋಷ ಬರಲಿ.
ಜಯ ಜಯ.
ಅಷ್ಟೇ ಬಂದ. ಹೌದಾ? ಅದಕ್ಕೆ ಸರಿಯಾದಂತಹ ಮದ್ದು ಮಾಡು.
ಅಲ್ಲಿ ನಮ್ಮ ಭೂಲೋಕದ ಹೊಗೆ, ಇಲ್ಲಿ ಹೊಗೆ ಬೇರೆ.
ಆಹಾಹಾ. ನಾಲ್ಕದ ಪೀಠವನ್ನು ಏರಿಕೊಂಡವರು ಇಷ್ಟರವರೆಗೆ ಭೂಲೋಕದಲ್ಲಿದ್ದಂತಹ ಬ್ರಾಹ್ಮಣರು ಯಾರಿಗೆ ಹವಿಸನ್ನು ನೀಡುತ್ತಿದ್ದವರು ಇನ್ನು ಮುಂದಕ್ಕೆ ನೀಡಬಾರದು.
ಆ ದೇವತೆಗಳಿಗೆ
ಏನಿದ್ದರೂ ಮಹಿಷಾರ್ಪಣವಾಗಬೇಕು.
ಸರಿ.
ಸೂರ್ಯಚಂದ್ರರ ಸಂಚಾರವು ಕೂಡ ನಮ್ಮ ಅನುಮತಿಯಂತೆ ನಡೆಯಬೇಕು. ಯುದ್ಧ ಮಾಡಿದಂತಹ ಆಯಾಸ
ಬೇಕಾದದ್ದು ವಿಶ್ರಾಂತಿ.
ತೆರಳುವ.
ಹಾಗೆಯುವ.
ಹೊರೆಯಬೇಕು ಸ್ವಾಮಿ.
ಹೊರೆಯದೆಗೆಲೆ ವಾಣಿ ನಾರದ ಅವತರಿಸುತ್ತಿ ಕಮಲ ಸಂಜಾತ.
ಭಕ್ತಿಗಳು ನೀಡಿದ ವರವನ್ನು ಇನ್ನು ಬಳಿಕ ಸಾಧ್ಯ ಎಂಬಾಗ ದಾರಿ ಒಂದೇ ವೈಕುಂಠ. ಶ್ರೀಮದ್ ರಮಾರಮಣ ಗೋವಿಂದ.
ನವೆಸರನು ಚಲನಗೆ ಬಂದಿದೆ ಹರಿಗರ ಕೊಂದಾಗಿ ದುರುಳ ನಗದನದೊಳು.
ಶಂಕರದೇವ, ನಾವು ಕುಳಿತು ಮಾತಾಡುವ.
ಉಳಿದವರು ಚಂದ್ರಗದ ಜಿಲ್ಲೆಯೊಳಗಾಗಿ
ಏನು ಮಾಡುವ?
ಖಳನ ವಧಿಸುವ ಯತ್ನ ಯೋಜಿಸುವುದ ಇರಲಿದ್ದ ನಳಿನ ಭವ ಪುರದ ನುಡಗೊಳ್ಳು ನಡೆದು ವೈಕುಂಠನು ಕಾಣದೆಯೇ.
ಶಂಕರ ನಾರಾಯಣ, ಶಂಕರ ನಾರಾಯಣ, ಶಂಕರ ನಾರಾಯಣ. ವೈಕುಂಠದಲ್ಲಿ ನಾರಾಯಣ ಇಲ್ಲ, ಕೈಲಾಸಕ್ಕೆ ಬಂದ್ರೆ ಶಂಕರನು ಇಲ್ಲ. ಶಂಕರ ನಾರಾಯಣರು ಎಲ್ಲಿರ್ಬೋದು? ಯೋಚಿಸಿದಾಗ ಅಶರೀರವಾಣಿ ಚಂದ್ರಕಾಂತ ಶಿಲಲ್ಲಿದ್ದಾರಂತೆ, ಅಲ್ಲಿಗೆ ಹೋಗೋಣ.
ಹೇಳಿತು.
ಬಳಿಬಹುದು
ಓ ಹರಿಹರನೇ.
ಹರಿಹರರ ಪದಕ್ಕೆ ರಗಿತಕತರು ದುರುಳ ಮಡಿದ ಆಲಿ ಭೈರವ ಸುರದೊಳು ಅಂಬೇಡ ಬಾಲದೆ ಬಂದ ಕಷ್ಟವ ಕೇಳಿಗುವೆ.
ಬ್ರಹ್ಮ
ಅಮ್ಮ
ನಾರಾಯಣ ಮಹೇಶ್ವರ
ಜನನಿ
ತಾಯೇ
ಇಂದ್ರಾದಿ ಸುಮನಸರೇ, ಏಳಿರಿ, ಎದ್ದೇಳಿರಿ, ಧೈರ್ಯಸ್ಥರಾಗಿರಿ.
ಲೋಕಮಾತೆ.
ನೀವೆಲ್ಲರೂ ಒಂದಾಗಿ ನಿಮ್ಮಲ್ಲಿ ಅಂತರ್ಮುಖವಾದಂತಹ ದಿವ್ಯ ತೇಜಸ್ಸನ್ನು ಬಹಿರ್ಮುಖಗೊಳಿಸಿದ್ದೀರಿ. ಆ ಶಕ್ತಿಯೆಲ್ಲವೂ ಐಕ್ಯವನ್ನು ಹೊಂದಿ ದಿಗಂತರಗಳನ್ನು ವ್ಯಾಪಿಸಿ ನಾರೀ ರೂಪವನ್ನಾಂತು ಅಷ್ಟಭುಜೆಯಾಗಿ ಪ್ರಕಟಗೊಂಡವಳಿದ್ದೇನೆ. ಭಾವಶುದ್ಧಿಯ ಭಕ್ತಿಯಿಂದಲೇ ತುಷ್ಟಮಾನಸಳಾಗಿದ್ದೇನೆ. ತ್ರಿಮೂರ್ತಿಗಳ ಮುಖಾವಲೋಕನವನ್ನು ಮಾಡಿದಾಗ ದುಃಖ ತಪ್ತರಾಗಿದ್ದೀರಿ. ಇಂದ್ರಾದಿ ಸುಮನಸರೆಲ್ಲರೂ ಅಶ್ರುಧಾರೆಯನ್ನೇ ಸುರಿಸುತ್ತಾ ಇದ್ದಾರೆ. ಮಕ್ಕಳೇ, ಸಂಕಷ್ಟವೇ? ಯಾರಿಂದ ಏನು ಕಷ್ಟವಾಯಿತು? ಸಕಲ ವಿಚಾರವನ್ನು ಹೇಳಿಕೊಳ್ಳಿರಿ, ಪರಿಹರಿಸಿಕೊಡುತ್ತೇನೆ.
ಮೊದಲಾದಿಸು ಕಣ ಮಹಿಜನು ವಿಧಾತ ಇಂದಿಗ ವರಬಲದೇವಿಯ ಸುರವಾದ ಎಲ್ಲ ನಿರ್ಮಿಸಿ
ಆಕಾಶದಿಂದ ಆಚೆಗೂ ಹತ್ತಂಗುಲ ವಿಶಾಲವಾದ ವ್ಯಾಪ್ತಿಯನ್ನೇ ಹೊಂದಿರುವ ನಿನ್ನ ಈ ದಿವ್ಯ ಮಂಗಳ ವಿಗ್ರಹವನ್ನು ಕಂಡು ನಾವೆಲ್ಲ ಕೃಷ್ಣಮಾನಸರಾದೇವಮ್ಮ. ಆ ಸಂತೋಷವನ್ನು ಮಾತ್ರ ಅನುಭವಿಸುವುದಕ್ಕಾಗುತ್ತಾ ಇಲ್ಲ ತಾಯಿ.